ಬೇಕಲ್ಲ.
ಹಾ,
ಹಾ, ಯಾರಲ್ಲಿ ಹುಡುಗಿಯನ್ನ ಶೃಂಗಾರ ಮಾಡಿ ಕರ್ಕೊಂಡು ಬನ್ನಿ.
ಶೃಂಗರಿಸಿದರ ಬಲೆಯರೊಲಿದು ಶೃಂಗರಿಸುತ್ತ ನಡೆ ತಂದರೊಲಿದು
ಇದು
ಇವಳು ಯಾರಂತ ಗೊತ್ತಾಗ್ಲಿಲ್ವಾ?
ಇದು ಅದಲ್ಲ, ಹುಡುಗಿ ಬರಲಿ ಅಂದದ್ದೇ
ಹಾ ಹೌದು, ಇವಳು ಯಾರಂತ ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ.
ಇವಳು ನಮ್ಮ ಮನೆಯವಳು.
ಯಾವಾಗಿಂದ ನಿಮ್ಮ ಮನೆಯವಳು?
ಎಂಥದ್ದು ಅಂತ ಅಲ್ಲ ಸ್ವಾಮಿ, ನಮ್ಮ ಮನೆಯವಳು,
ಭಟ್ರೆ
ಹ್ಮ್ ಹ್ಮ್ ಓ
ನಮ್ಮ ತಂಗಿಯ ಆಪ್ತ ಸಖಿ.
ಕೆರೆದೀರಾ?
ಆ
ಹ್ಞೂ, ಕೇಳ್ತೈತೆ ಈಗ.
ಅಲ್ಲ, ನೀವು ನನ್ನನ್ನ ಕೆರೆದೀರಾ?
ನೀನು ಕೆರೆದದ್ದಲ್ಲ, ನೀನು ಬರುವುದು ನೋಡಿದ್ರೆ ನೀನು ಇಲ್ಲಿ ಬರುವುದಲ್ಲ, ಸ್ವಾಗತ ಮಾಡುವುದಕ್ಕೆ ಬಾಗಿಲಲ್ಲೇ ಉಳಿಬೇಕಿತ್ತು.
ಹಾ ಹಾ
ಹೀಗೆ ಮಾಡ್ತಾ ಹುಡುಗಿ ಬರಲಿ ಅಂತದ್ದು ನೀ ಯಾಕೆ ಬಂದದ್ದು?
ಅಲ್ಲ, ಹುಡುಗಿ ಬರ್ಲಿ ಅಂತ ನಾನು ಹುಡುಗಿ.
ನಾವು ಹೇಳಿದ್ದು ನಿನ್ ನಿನ್ನನ್ನಲ್ಲ, ಮದುವೆ ಹುಡುಗಿ, ಮದುವೆ ಹೆಣ್ಣು ಬರಲಿ.
ಹಾ ಹಾಗಂತೇಳಿ ನೀವು ಮಾತಾಡುವ ಬಾಯಲ್ಲಿ ಹೇಳಬೇಕು ಭಟ್ರೆ.
ಮತ್ತೆಂತದ್ರಲ್ಲಿ ಹೇಳಿದ್ದೆ?
ಶೃಂಗರಿಸಿದರ ಬಲೆಯರೊಲಿದು ಶೃಂಗರಿಸುತ್ತ ನಡೆ ತಂದರೊಲಿದು.
ಮದನ, ಹೆಣ್ಣು ಬಂದಾಯ್ತು, ಈಗ ಹಾರ್ಬೇಕು, ಹಾರ್ಬೇಕು ಹಾರ.
ಓ ಬಂದಾಯ್ತು. ಆ ಅಷ್ಟೇ ಅಲ್ವಾ? ಸಾಕ ಸಾಕ?
ಎಂತದ್ದು ನಾ ಹಾರ ಅಂದದ್ದು,
ಆಹಾ
ಹೌದು.
ನೀ ಎಂತ ಹಾರದ್ದೆ?
ಆ ಅವಳಲ್ವಾ ಅವಳಲ್ವಾ?
ಸಾಲ ಸಾಲ.
ನೀ ಯಾರಿದ್ಯಾಕು?
ಆ ಅವಳು ಹಾರುದಲ್ದಿದ್ರೆ ನಾ ಹಾರುದಲ್ವಾ?
ನೀ ಯಾರಿದ್ಯಾಕೆ? ಅಯ್ಯೋ, ಅದಲ್ಲ ಹೂಹಾರ.
ಓ
ಇವರಿಬ್ರು ನೋಡಿದ್ರೆ
ಅದನ್ನು ಹೇಳಿ ಬಾಯಿ ಬಿಟ್ಟು ಹಾರ ಹೂ ಹಾರ ಅಂತ.
ಹೂಹಾರ ಎಂತದ?
ಹೂಂಗಾರ ಹೂಂಗಾರ.
ಹುಂಗಾರವಾ? ನಿನಗೆ ಆಗ್ತದೆ ಹುಂಗಾರ. ಇದು ಸನ್ಮಾನ ಯಾರಿಗೆ?
ನಾನಿದ್ದೇನೆ. ಅಲ್ಲ, ಇವರೀಗ
ಈಗ ಅಂತರ್ಪಟ ಹಿಡಿಯಬೇಕು.
ಹಾ, ಅದು ಯಾಕೆ ಅದು?
ಅದು ಹುಡುಗ ಹುಡುಗಿಯ ಮುಖವನ್ನು, ಹುಡುಗಿ ಹುಡುಗನ ಮುಖವನ್ನು ನೋಡಬಾರ್ದು.
ಹ್ಮ್ ಆ ಮತ್ತೆ ಯಾವ ಕರ್ಮಕ್ಕೆ ಮದುವೆ? ಹುಡುಗನ ಮುಖ ಹುಡುಗಿ, ಹುಡುಗಿ ಮುಖ ಹುಡುಗ ನೋಡಬಾರ್ದು ಅಂತಿದ್ರೆ ಮದುವೆ ಯಾಕೆ? ಯಾರಮ್ಮ ಹೇಳ್ಕೊಟ್ಟಿದ್ದು ನಿಮ್ಗೆ ಮದುವೆ ಶಾಸ್ತ್ರ ಎಲ್ಲ?
ಜೋರಾದ್ಯಲ್ಲೋ
ಮತ್ತೆ ಜೋರಾಗ್ದೆ ನನ್ನ ತಂಗಿ ಮದುವೆ. ಹಾ ಹಾ
ಅದಲ್ವಾ, ಹಾರ ಹಾಕುವಲ್ಲಿವರೆಗೆ ಮಾತ್ರ ನೋಡಬಾರ್ದು, ಆಮೇಲೆ ಎಷ್ಟೊತ್ತಿಗೂ ನೋಡ್ತಾ ಇರ್ಬೋದು.
ಓ, ಆಮೇಲೆ ನಾವು ಮೊದಲು ಹೇಳ್ಬಾರ್ದು ನೀವು.
ಹ ಹಾ, ಈಗ ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಹಾ
ಏನು ಭಟ್ರೆ, ನೀವು ಅನುಭವಸ್ಥರು ಅಂತೇಳಿ ಸುಮ್ಮನೆ ಹೂ ಹಾಕ್ತಾ ಇದ್ರೆ ಬರೀ ಬೇಡದ್ದೇ ಹೊತ್ತು ಹೇಳುದ? ಹುಡುಗಿ ಹೊರಗಂತೇಳಿ ಯಾರು ಹೇಳುದು? ಹುಡುಗಿ ಹೊರಗಾದ್ರೆ ಮದುವೆ ಮಾಡಿಸ್ತಾರ? ಅಷ್ಟು ಗೊತ್ತಾಗುದಿಲ್ಲ ನಿಮ್ಗೆ?
ಎಂತ ಏನಂದ?
ಹುಡುಗಿ ಹೊರಗಲ್ಲ, ನನಗೆ ಗೊತ್ತಿಲ್ಲ, ಅವಳು ಒಟ್ಟಿಗೆ ಇರುದು.
ಯಾರು ನೀನು?
ನೀವು ಯಾರು ಹೇಳುದು?
ನಾನು ಎಷ್ಟು ಮದುವೆ ಮಾಡಿಸಿದ್ದೇನೆ, ನೀ ಎಷ್ಟು ಮದುವೆ ಆದವಳು, ನಿನಗೆ ಎಷ್ಟು ಗೊತ್ತುಂಟು?
ನಾನು ಅವಳೊಟ್ಟಿಗೆ ಇರುದು, ನನಗೆ ಗೊತ್ತಿಲ್ಲ. ನೀವು ಮದುವೆ, ನಾನು ಎಷ್ಟು ಮದುವೆ ಲೋಕ ಮಾಡಿ ಎಷ್ಟು ಮದುವೆ ನನಗಷ್ಟು ಗೊತ್ತಾಗುದಿಲ್ಲ.
ನಾನು ನನಗೆ ಯಾರು ಇವತ್ತವರೆಗೂ ಹೇಳ್ದವರಿಲ್ಲ.
ನೋಡಿ,
ಎಂತೆಂತ ಮದುವೆ ಮುಗಿಸಿ ಬಂದವ ನಾನು.
ಆಗಲಿ ಆಗಲಿ, ಸು ಸುಧಾರಿಸ್ಕೊಳ್ಳಿ ಸುಧಾರಿಸ್ಕೊಳ್ಳಿ.
ಸಾವಿರ ಮದುವೆ ಮಾಡುತ್ತೇನ, ಇನ್ನವರೆಗೂ ಯಾರು ಹೇಳ್ದವರಿಲ್ಲ.
ನಾವು ಮದುವೆ ಮಾಡ್ಲಿಕ್ಕೆ ಹೊರಟದ್ದೇ ಬಿಟ್ಟರೆ ಗಲಾಟೆ ಮಾಡ್ಲಿಕ್ಕೆ ಹೊರಟದ್ದಲ್ಲ.
ಇಲ್ಲದಿದ್ದರೆ ನಾನು ಹೇಳಿದ್ದೆ, ನಾನು ಮದುವೆ ಮಾಡುವ ನಾನು ಅವಳ.
ಬೇಡದೆ ಹೋದದ್ದು ಹೇಳ್ತಾರೆ. ಹುಡುಗಿಗೆ ಹೊರಗಂತ ಹೇಳಿದ್ರೆ ಯಾರು ನಂಬುತ್ತಾರೆ ಇಲ್ಲಿ?
ನೀನಾದರೂ ನೀನಾದರೂ ಸುಮ್ಮನೋಳಿಯೇ, ಅವ್ರು ಮಾತಾಡ್ತಾರೆ.
ಹೊರಗಾದ್ರೆ ಮದುವೆ ಮಾಡಿಸ್ತಾರ? ಆಯ್ತು ಯಜಮಾನ್ರೆ.
ಹಾಂ ಹೇಳಿ ಪುರೋಹಿತ್ರೆ.
ನಾನು ಹೇಳಿದ್ದಾದ್ರೂ ಏನು
ಸ್ವರ ಸಣ್ಣ ಮಾಡಿ ಕೇಳ್ತದೆ, ಕಿವಿ ಸರಿ ಉಂಟೆ ಎಂತ?
ಹೇಳುವುದಲ್ಲ. ಹುಡುಗಿ ಹುಡುಗಿ ಅಂತರ್ಪಟದಿಂದ ಹೊರಗೆ ಅಂದದ್ ನಾನು.
ಹಾಂ ಹಾಂ ಅಂತರ್ಪಡ್ತೀನಿ.
ಮಂಡೆ ಪೆಟ್ಟವನ.
ಹಾಂ ಹಾಂ
ಅಲ್ಲ, ಇಬ್ರು ಜೋರಾಗಿದ್ದು ಯಾಕೆ? ಇಬ್ರು ಜೋರಾಗಿದ್ದು ಯಾಕೆ?
ಈ ಮದುವೆ ಮಾಡ್ಲಿಕ್ಕೆ
ಛೇ, ಮೊದಲೇ ಅವಳು ಇಲ್ಲಿ ಹಿಡಿದಿದ್ದಾಳೆ, ನಾ ಹೊರಗೆ ಇದ್ದೇನೆ, ಮತ್ತೆ ಹೇಳುದು? ಅಲ್ಲ, ಒಂದೂ ನೋಡದೆ ಮಾಡ್ಬಿಟ್ರಲ್ಲ ನೀವಿಬ್ರು.
ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂತು ಚಂದ್ರಬಲಂತು.
ಪರಸುಮಾಲಿಯನಾಗ ವರನ ಕೊರಗಿಕ್ಕಿದಳು ಪರಮದೋಷನಿಯಾಗ ಪಾಡಿ.
ಈಗ ಮಾಲಾಧಾರಣೆ ಆಯ್ತು.
ಹಾಂ ಆಯಿತು.